ಎಲ್ರಿಗೂ ನಮಸ್ಕಾರ. ನಾವು ತುಂಬ ದಿನಗಳಿಂದ ಕಾಯ್ತಿದ್ದಂಥ ಎಮ್ ಐ ಎಸ್ ದರ ಆದಷ್ಟು ಬೇಗ ನಮ್ಮ ರೈತರಿಗೆ ರೈತರ ಕೈ ಸೇರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಯಾರು ಶುಂಠಿನ ಇನ್ನೂ ಒಂದು ಹತ್ತರಿಂದ ಹದಿನೈದು ದಿವಸ ಕೊಡೋಕೆ ಹೋಗಬೇಡಿ, ಸುಮ್ಮನೆ ಲಾಸ್ ಆಗುತ್ತೆ. ಅದರಿಂದಾಗಿ ನೋಡೋಣ, ಇನ್ನೊಂದು ಹತ್ತರಿಂದ ಹದಿನೈದು ದಿವಸದೊಳಗಡೆ ಈ ಎಮ್ ಐ ಎಸ್ ದರ ಅನ್ನೋದೇನಿದೆ, ಇನ್ನು ಮಾರುಕಟ್ಟೆ ಮಧ್ಯ ಪ್ರವೇಶ ದರ ನಿಗದಿ ಆಗುತ್ತೆ ಅಂತ ಕೆಲ ಮೂಲಗಳಿಂದ ತಿಳಿದು ಬಂದಿದೆ. ಸೊ ಅದರಿಂದಾಗಿ ಯಾರೂ ಕೂಡ ನಿಮ್ಮ ದುಡುಕಿ ನಿಮ್ಮ ಶುಂಠಿನ ಕಮ್ಮಿ ಬೆಲೆಗೆ ಮಾರಕ್ಕೆ ಹೋಗಬೇಡಿ. ನೋಡಿ, ನಿನ್ನೆಗೂ ಇವತ್ತಿಗೂ ನೂರು ರೂಪಾಯಿ ಶುಂಠಿ ಬೆಲೆ ಜಂಪ್ ಆಗಿದೆ. ಬಟ್ ಆ ಜಂಪ್ ಆಗಿದೆ ಅಂತ ವಿಚಾರ್ಸಕ್ಕೆ ಹೋದರೆ ಯಾರು ಕೂಡ ಅದ್ರ ಬಗ್ಗೆ ನಮಗೆ ಮಾಹಿತಿನ ಕೊಡ್ತಾ ಇಲ್ಲ. ಎಲ್ಲೇ ಆಗಲಿ, ವಾಷಿಂಗಲ್ಲಾಗಿರ್ಬೋದು ಅಥವಾ ಡ್ರೈ ಶುಂಠಿ ಕೊಡೋರು ತಗೊಳ್ಳೋರಾಗಿರ್ಬೋದು, ಇಬ್ಬರು ಅಷ್ಟೇ, ಯಾರು ಕೂಡ ಅದ್ರ ಬಗ್ಗೆ ಮಾಹಿತಿ ಸಿಗ್ತಲ್ಲ ನಮಗೆ. ಅದರಿಂದಾಗಿ ಇಲ್ಲಿ ನಮ್ಮ ರೈತರಿಗೆ ಎಲ್ಲ ಯಾಮಾರ್ಸೋರೆ ಅಂತಾರೆ ಜಾಸ್ತಿ. ನಮ್ಮ ರೈತರು ಏನು ಮಾಡ್ತೀವಿ ನಾವು, ಸದ್ಯ ಕೊಟ್ಟರೆ ಸಾಕು, ಆಫರ್ ದಿವಸ ಮಡಿಕೊಂಡ್ರೆ ಪ್ರಯೋಜನ ಇಲ್ಲ ಅಂತ ನಾವು ಅನ್ಕೊಂಡಿರ್ತೀವಿ. ಸೊ ನಮ್ಮ ರೈತರಿಗೆ ಉಪಯೋಗ ಆಗುವಂಥದ್ದು ಎಲ್ಲೂ ನಡೀತಾ ಇಲ್ಲ ಈ ಮಾರ್ಕೆಟ್ ಭಾಗಗಳಲ್ಲಿ. ಅದರಿಂದಾಗಿ ದಯವಿಟ್ಟು ದುಡುಕ್ಬೇಡಿ, ಇನ್ನು ಹದಿನೈದು ಹತ್ತರಿಂದ ಹದಿನೈದು ದಿವಸ ವೆಯ್ಟ್ ಮಾಡಿ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಹಂಗೆ ಇವತ್ತು ಈ ಮಾರ್ಕೆಟ್ ಶುಂಠಿ ದರ ಏನು ರೇಟ್ ಇದೆ ಅಂತ ನೋಡ್ಕೊಂಬರೋಣ. ಹಂಗೇನೆ ಇನ್ನು ನಮ್ಮ ಬೆಂಗಳೂರು ಭಾಗದಲ್ಲಿ ಸಾವಿರದ ಒಂಬೈನೂರಿಂದ ಎರಡು ಸಾವಿರ ಇದೆ ಇವತ್ತಿನ ಬೆಲೆ. ಶನಿವಾರ ಭಾನುವಾರ ನಮ್ಮ ಬೆಂಗಳೂರು ಮಾರ್ಕೆಟಲ್ಲಿ ಶುಂಠಿನೇ ಇರಲಿಲ್ಲ. ಶನಿವಾರ ಭಾನುವಾರ ತಂದಿದ್ರೆ ಒಳ್ಳೆ ಅನುಕೂಲ ಆಗ್ತಿತ್ತು ಅಂತ ಹೇಳ್ಬೋದು. ನಮ್ಮ ಬೆಂಗಳೂರು ಭಾಗದಲ್ಲಿ ಸಾವಿರದ ಒಂಬೈನೂರು ಎರಡು ಸಾವಿರ, ಸಾವಿರದ ಎಂಟುನೂರು ಒಂಬೈನೂರು ಎರಡು ಸಾವಿರ ಇದೆ ಅಂದರೆ ಈ ಕೀಳುವಂಥ ವೆಚ್ಚಗಳೇನು ಬರುತ್ತೆ ಅಂದರೆ ಶುಂಠಿ ಕೀಳುವಂಥದ್ದಾಗಿರ್ಬೋದು, ತಂದು ಮಾರ್ಕೆಟ್ಗೆ ಆಗುವಂಥ ಆಗಿರ್ಬೋದು, ಅಂಥ ವೆಚ್ಚಗಳನ್ನ ನಮ್ಮ ರೈತರೇ ಭರಿಸ್ಬೇಕಾಗುತ್ತೆ. ಸೊ ಅದರಿಂದಾಗಿ ನಮ್ಮ ಬೆಂಗಳೂರು ಭಾಗದಲ್ಲಿ ಸ್ವಲ್ಪ ಅಮೌಂಟು ಜಾಸ್ತಿ ಇದೆ ಚೀಲಕ್ಕೆ, ಅರವತ್ತೆರಡು ಕೆ ಜಿ ಚೀಲಕ್ಕೆ.
ಇನ್ನು ನಮ್ಮ ಹಾಸನ ನೋಡೋದಾದರೆ ಇವತ್ತಿನ ಬೆಲೆ ನೋಡೋದಾದರೆ ಸಾವಿರದ ನಾನ್ನೂರೈವತ್ತರಿಂದ ಸಾವಿರದ ಐನೂರೈವತ್ತು ರೂಪಾಯಿ ಡ್ರೈ ಇದೆ, ಸಾವಿರದ ಆರುನೂರು ತನಕ ಇದೆ, ಬಟ್ ಯಾರೂ ಹೇಳ್ತಾ ಇಲ್ಲ. ಇನ್ನು ವಾಷಿಂಗ್ ನೋಡೋದಾದರೆ ಸಾವಿರದ ಆರುನೂರಿಂದ ಸಾವಿರದ ಏಳ್ನೂರು ರೂಪಾಯಿ ವಾಷಿಂಗ್ ಇದೆ ರೆಡ್ ಇದ್ದರೆ ನಮ್ಮ ಹಾಸನ ಭಾಗದಲ್ಲಿ. ಇನ್ನು ಚನ್ನರಾಯಪಟ್ಟಣ ಭಾಗದಲ್ಲಿ ನೋಡೋದಾದರೆ ಸಾವಿರದ ಮುನ್ನೂರೈವತ್ತರಿಂದ ಸಾವಿರದ ನಾನ್ನೂರೈವತ್ತು ರೂಪಾಯಿ ತನಕ ಡ್ರೈ ಇದೆ ಇವತ್ತಿನ ಬೆಲೆ. ಸಾವಿರದ ಆರುನೂರೈವತ್ತರಿಂದ ಸಾವಿರದ ಏಳ್ನೂರು ರೂಪಾಯಿ ತನಕ ವಾಷಿಂಗ್ ಇದೆ ಇವತ್ತಿನ ಬೆಲೆ. ಅಂದರೆ ಒಂದೊಂದು ವಾಷಿಂಗಲ್ಲಿ ಒಂದೊಂದು ಥರ ಪ್ರೈಸ್ ಇರುತ್ತೆ. ದಯವಿಟ್ಟು ಒಂದಲ್ಲ ಎರಡು ಕಡೆ ವಿಚಾರಿಸಿ ನೀವು ಶುಂಠಿ ಕೊಡುವಂಥದ್ದು ಉತ್ತಮ.
ಇನ್ನು ನಮ್ಮ ಪಿರಿಯಾಪಟ್ಟಣದಲ್ಲಿ ನೋಡೋದಾದರೆ ಸಾವಿರದ ನಾನ್ನೂರಿಂದ ಸಾವಿರದ ನಾನ್ನೂರೈವತ್ತು, ಸಾವಿರದ ಐನೂರು ರೂಪಾಯಿ ತನಕನೂ ವಾಷಿಂಗ್ ಇದೆ, ಸಾರಿ ಡ್ರೈ ಇದೆ. ಇನ್ನು ವಾಷಿಂಗ್ ಬೆಲೆ ನೋಡೋದಾದರೆ ಒಂದೂವರೆ ಸಾವಿರದಿಂದ ಸಾವಿರದ ಆರುನೂರು, ಸಾವಿರದ ಆರುನೂರ ಐವತ್ತರ ತನಕ ವಾಷಿಂಗ್ ಬೆಲೆ ಇದೆ ನಮ್ಮ ಪಿರಿಯಾಪಟ್ಟಣ ಭಾಗದಲ್ಲಿ. ಇನ್ನು ಕೊಡಗು ನೋಡೋದಾದರೆ ಸಾವಿರದ ನಾನ್ನೂರು, ಸಾವಿರದ ನಾನ್ನೂರೈವತ್ತು ರೂಪಾಯಿ, ಅಂದರೆ ನಿನ್ನೆ ಮೊನ್ನೆಗಿಂತ ನೂರು ರೂಪಾಯಿ ಜಾಸ್ತಿ ಆಗಿದೆ. ಸಾವಿರದ ನಾನ್ನೂರೈವತ್ತು ರೂಪಾಯಿ ಡ್ರೈ ಶುಂಠಿ ಬೆಲೆ ಇದೆ. ಇನ್ನು ವಾಷಿಂಗ್ ನೋಡೋದಾದರೆ ಸಾವಿರದ ಆರುನೂರಿಂದ ಸಾವಿರದ ಏಳ್ನೂರು ತನಕ ವಾಷಿಂಗ್ ಬೆಲೆ ಇದೆ. ಸೊ ಉತ್ತಮವಾದ ಶುಂಠಿ ರೆಡ್ ಇದ್ದರೆ ಮಾತ್ರ ಒಂದು ಐವತ್ತು ರೂಪಾಯಿ ಹೆಚ್ಚು ಕಡಿಮೆ ಇರುತ್ತೆ. ಇನ್ನು ನಮ್ಮ ಮೈಸೂರು ಭಾಗದಲ್ಲಿ ನೋಡೋದಾದರೆ ಇವತ್ತಿನ ಬೆಲೆ ಸಾವಿರದ ಏಳ್ನೂರು, ಸಾವಿರದ ಆರುನೂರೈವತ್ತು, ಸಾವಿರದ ಏಳ್ನೂರು, ಸಾವಿರದ ಏಳ್ನೂರೈವತ್ತರ ತನಕ ವಾಷಿಂಗ್ ಬೆಲೆ ಇದೆ. ಇನ್ನು ನಾವು ಡ್ರೈ ನೋಡೋದಾದರೆ ಸಾವಿರದ ಐನೂರಿಂದ ಸಾವಿರದ ಐನೂರೈವತ್ತು ರೂಪಾಯಿ, ಸಾವಿರದ ನಾನ್ನೂರೈವತ್ತು ರೂಪಾಯಿಗೂ ಡ್ರೈ ಇದೆ. ಸೊ ನಮ್ಮ ಶುಂಠಿ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡು. ಇನ್ನು ನಾವು ಶಿವಮೊಗ್ಗ ಭಾಗದಲ್ಲಿ ನೋಡೋದಾದರೆ ಸಾವಿರದ ಎಂಟುನೂರಿಂದ ಸಾವಿರದ ಒಂಬೈನೂರು ರೂಪಾಯಿ ತನಕ ಶಿವಮೊಗ್ಗ ಭಾಗದಲ್ಲಿ ಶುಂಠಿ ಬೆಲೆ ಇದೆ ಇವತ್ತು ವಾಷಿಂಗ್ಗೆ. ಸೊ ಸಾವಿರದ ಐನೂರೈವತ್ತು, ಸಾವಿರದ ಆರುನೂರು, ಸಾವಿರದ ಆರುನೂರ ಐವತ್ತು ರೂಪಾಯಿ ತನಕನೂ ಡ್ರೈ ಶುಂಠಿ ಇದೆ. ಸಾವಿರದ ಏಳ್ನೂರು ತನಕ ಇದೆ. ಅದು ರೆಡ್ ಇದ್ರೆ, ಗೋಲ್ಡ್ ಇದ್ರೆ ಅಷ್ಟು ಬೆಲೆ ಇರುತ್ತೆ. ಇನ್ನು ನಮ್ಮ ಹಾವೇರಿ ಭಾಗದಲ್ಲಿ ನೋಡೋದಾದರೆ ಸಾವಿರದ ಆರುನೂರೈವತ್ತರಿಂದ ಸಾವಿರದ ಏಳ್ನೂರು ರೂಪಾಯಿ ತನಕನೂ ಇದೆ ಏನು ಡ್ರೈ ಶುಂಠಿ ಇವತ್ತಿನ ಬೆಲೆ. ಇನ್ನು ವಾಷಿಂಗ್ ಶುಂಠಿ ಆದರೆ ಸಾವಿರದ ಎಂಟುನೂರಿಂದ ಸಾವಿರದ ಒಂಬೈನೂರು ರೂಪಾಯಿ ತನಕ ವಾಷಿಂಗ್ ಇದೆ. ಸೊ ನಾವೇ ಕಿತ್ಕೊಂಡೋಗಿ ಕೊಟ್ಟರೆ ಸರಿನಾ? ಅದರಿಂದಾಗಿ ದಯವಿಟ್ಟು ಯಾರು ದುಡುಕಬೇಡಿ, ಸ್ವಲ್ಪ ದಿವಸ ವೆಯ್ಟ್ ಮಾಡಿ, ನಮಗೆ ಉತ್ತಮವಾದ ಬೆಲೆ ಸಿಗುತ್ತೆ. ಧನ್ಯವಾದಗಳು.